ಅಡುಗೆ ಮನೆಯಲ್ಲಿ ಎಷ್ಟೇ ಕ್ಲೀನ್ ಮಾಡಿದರೂ ಸಣ್ಣ ಸಣ್ಣ ಜಿರಳೆಗಳು ಹಾಗೆ ಅಲ್ಲಲ್ಲಿ ಹಲ್ಲಿಗಳು ಏನಾದರೂ ಕಾಣಿಸ್ತಾ ಇದ್ರೆ ಇವತ್ತಿನ ವಿಡಿಯೋ ನೋಡಿ. ಕ್ಲೀನಿಂಗ್ ಮಾಡೋಕ್ಕೆ ಒಂದು ಒಳ್ಳೆಯ ಲಿಕ್ವಿಡ್ ಅನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸ್ ಅನ್ನ ನೋಡ್ಕೊಂಬರೋಣ.
ದಾಳಿಂಬ್ರೆಯನ್ನು ಬಿಡಿಸೋದು ಕಷ್ಟ ಅನ್ಕೊಳ್ತೀರಾ? ಬಿಡಿಸಿದಾಗ ಎಲ್ಲ ಗಲೀಜಾಗುತ್ತಾ? ಆ ತರ ಆಗ್ಬಾರ್ದಂದ್ರೆ ನೋಡಿ, ಈ ತರ ರೌಂಡ್ ಆಗಿ ಈ ದಾಳಿಂಬ್ರೆ ಹಣ್ಣನ್ನ ಈ ಚಾಕುವಿಂದ ರೌಂಡ್ ಆಗಿ ಕಟ್ ಮಾಡ್ಕೊಂಡ್ಬಿಡಿ. ಹೀಗೆ ಉದ್ದಕ್ಕೆ ಸೀಳ್ಕೊಂಡು ಮಧ್ಯದಲ್ಲಿರೋದನ್ನ ಸ್ವಲ್ಪ ನೋಡಿ, ಮಧ್ಯಭಾಗದಲ್ಲಿ ಇರೋದನ್ನ ಈ ತೊಟ್ಟನ್ನ ಈ ತರ ತಕ್ಕೊಂಡು ಸ್ವಲ್ಪ ಕೈಯಲ್ಲಿ ಈ ತರ ಟ್ಯಾಪ್ ಮಾಡ್ತಾ ಮಾಡ್ತಾ ಒಂದು ಬಾಕ್ಸ್ ಅನ್ನ ಇಟ್ಕೊಂಡು ಈ ತರ ಸುರುಗ್ ಬಿಡ್ಬೋದು ನೋಡಿ. ಎಲ್ಲಾ ಬೀಜಗಳು ಕೆಳಗಡೆ ಬೀಳುತ್ತೆ, ಸ್ವಲ್ಪ ಕೂಡ ಗಲೀಜಾಗೋದಿಲ್ಲ. ಮೇಲೆ ಸಿಪ್ಪೆ ಎಲ್ಲ ಬಿದ್ದಿರುತ್ತೆ, ಅದನ್ನ ಆರಾಮಾಗಿ ನಾವು ಎತ್ಕೋಬಹುದು. ಲಂಚ್ ಬಾಕ್ಸಿಗೆ ಹಾಕುವಾಗ ಏನಾದ್ರೂ ನಿಮಗೆ ಕಟ್ ಮಾಡುವಾಗ ಈ ತರ ಪ್ರಾಬ್ಲಮ್ ಈ ತರ ಪ್ರಾಬ್ಲಮ್ ಆದ್ರೆ ಈ ಐಡಿಯಾವನ್ನ ನೀವು ಮಾಡ್ಬೋದು. ತುಂಬಾ ಸುಲಭ ಅನ್ಸುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಎರಡನೇ ವಿಡಿಯೋ ನೋಡ್ಕೊಂಬರೋಣ. ಬೆಲ್ಲದ ಹಣ್ಣಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನಿಲ್ಲಿ ಒಂದು ಬೆಲ್ಲದ ಹಣ್ಣನ್ನ ತಗೊಂಡಿದ್ದೀನಿ, ಹಣ್ಣಾಗಿದೆ ಇದು. ಇದನ್ನ ಇವಾಗ ಒಡ್ಕೊಳ್ಳೋಣ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ಬಾಯಲ್ಲಿ ನೀರ್ ಬರಿಸುವ ರುಚಿ ಇರುತ್ತೆ. ಇದಕ್ಕೆ ಬೆಲ್ಲದ ಹಣ್ಣಿಗೆ ಬೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಈ ಹಣ್ಣಿಗೆ ನೋಡಿ ಬೆಲ್ಲವನ್ನ, ಕಪ್ಪು ಬೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಅದೇ ಒಂದು ಸಿಪ್ಪೆಯಲ್ಲಿ ನಾವು ಇದನ್ನ ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಬೆಲ್ಲದ ಹಣ್ಣಂದ್ರೆ ಇಷ್ಟ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಬರೋಣ. ನಾನು ಒಂದು ಪ್ಯಾಕೆಟ್ ಮಶ್ರೂಮ್ ತಗೊಂಡಿದ್ದೀನಿ. ಮಶ್ರೂಮ್ ಅಲ್ಲಿ ನೋಡ್ಕೊಂಡು ತಗೊಳ್ಬೇಕು, ಒಳಗಡೆ ಒಂದ್ ಸ್ವಲ್ಪ ಕಪ್ಪು ತರ ಆಗಿರುತ್ತೆ, ಅದು ಹೋಗಿದೆ, ಅದು ಹಾಳಾಗಿದೆ ಅಂತ ಅರ್ಥ. ನೋಡಿ, ಈ ತರ ಸ್ವಲ್ಪ ಎಲ್ಲಾ ಕಡೆನೂ ಬಿಳಿ ಬಿಳಿ ಆಗಿರೋದನ್ನ ತಗೊಂಡ್ರೆ ಫ್ರೆಶ್ ಆಗಿದೆ ಅಂತ. ಮಶ್ರೂಮ್ ಮೇಲಿರೋ ಮಣ್ಣನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅದನ್ನ ಇಡಿಯಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಸಿಂಪಲ್ ಗೊಜ್ಜನ್ನ ನಾನು ಮಾಡ್ತಾ ಇರೋದು. ಎಲ್ಲಾ ಮಶ್ರೂಮ್ ಅನ್ನು ತೊಳ್ಕೊಂಡಿದೀನಿ, ಇವಾಗ ಕ್ಲೀನ್ ಆಗಿದೆ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ವಿಡಿಯೋದಲ್ಲಿ ಹೇಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ಇಡಿಯಾಗಿ ಈ ತರ ಉದ್ದ ಉದ್ದಕ್ಕೆ ನಾವು ಕಟ್ ಮಾಡ್ಬೇಕು. ನಾನಿವತ್ತು ಸಿಂಪಲ್ ಗೊಜ್ಜು ಮಾಡ್ ಮಾಡ್ತಾ ಇರೋದ್ರಿಂದ ಈ ತರ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅನ್ನದ ಜೊತೆ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ ಇದು. ಇದೇ ತರ ಎಲ್ಲಾ ಮಶ್ರೂಮ್ ಅನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗೊಜ್ಜಿಗೆ ಒಂದ್ ಈರುಳ್ಳಿ, ಒಂದ್ ಟೊಮೆಟೊ, ಒಂದೆರಡು ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ ಅದಕ್ಕೆ ಮಶ್ರೂಮ್ ಅನ್ನ ಹಾಕಿ ಒಂದ್ ಚಮಚ ಧನಿಯಾ ಪುಡಿ, ಒಂದ್ ಚಮಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ ನೋಡಿ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಡ್ ಬರೋಣ. ಈರುಳ್ಳಿಯಿಂದ ಜಿರ್ಲೆಗಳಿಗೆ, ಈ ಹಲ್ಲಿಗಳಿಗೆ, ಸಣ್ಣ ಸಣ್ಣ ನೊರ್ಜೆಗಳಿಗೆ ಹೇಗೆ ಒಂದು ಮೆಡಿಸಿನ್ ಮಾಡ್ಕೊಳ್ಳೋದಂತ ನೋಡೋಣ. ಲಿಕ್ವಿಡ್ ಅನ್ನ ಮಾಡೋಣ. ಒಂದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿನ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಇದನ್ನ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ನಮ್ಮ ವಿಡಿಯೋದಲ್ಲಿ ಕಾಕ್ರೋಚ್ಗೆ ಸುಮಾರು ಒಂದು ಲಿಕ್ವಿಡ್ಗಳನ್ನ ತೋರಿಸಿದೀನಿ. ಅದೇ ರೀತಿಯಾಗಿ ಇದು ಈರುಳ್ಳಿಯ ಲಿಕ್ವಿಡ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಎರಡು ತರ ನಾವು ಮಾಡ್ಬೋದು. ಒಂದು ಪೇಸ್ಟ್ ಅಲ್ಲಿ ಯೂಸ್ ಮಾಡ್ಬೋದು, ಒಂದು ಲಿಕ್ವಿಡ್ ತರ ಮಾಡಿ ಯೂಸ್ ಮಾಡ್ಬೋದು. ಎರಡು ತರ ನೋಡ್ಕೊಂಬರೋಣ. ಇಲ್ಲಿ ನಾನು ಈ ಪೇಸ್ಟ್ ನ ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಲಿಕ್ವಿಡ್ ಅನ್ನ ಮಾಡಕ್ಕೆ ಇದಕ್ಕೆ ಈ ತರ ಕಲ್ಸ್ಕೊಳ್ತಾ ಇದ್ದೀನಿ. ಇದನ್ನ ಫಿಲ್ಟರ್ ಮಾಡ್ಕೊಳ್ಬೇಕು. ಒಂದ್ ಬೌಲಲ್ಲಿ ಫಿಲ್ಟರ್ ಮಾಡಿ ಒಂದು ಸ್ಪ್ರೈ ಬಾಟ್ಲಲ್ಲಿ ಹಾಕೊಳ್ಬೇಕು ಇದನ್ನ. ನೋಡಿ, ಇವಾಗ ಒಂದು ಬೌಲಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಒಂದ್ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನ ಹಾಕೊಳ್ತಾ ಇದ್ದೀನಿ. ಒಂದ್ ಅರ್ಧ ಹೋಳಿನಷ್ಟು ನಿಂಬೆ ಹಣ್ಣನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದು ಸ್ಪ್ರೈ ಲಿಕ್ವಿಡ್ ರೆಡಿ ಆಯ್ತು. ಇದನ್ನ ಫಿಲ್ಟರ್ ಮಾಡಿ ಒಂದು ಸ್ಪ್ರೈ ಬಾಟಲ್ಗೆ ಹಾಕೊಳ್ಳಿ. ಎಲ್ಲೆಲ್ಲ ಈ ಹಲ್ಲಿಗಳಾಗಿರ್ಬೋದು, ಈ ಜಿರ್ಲೆ ಮರಿಗಳಾಗಿರ್ಬೋದು, ಅಲ್ಲಿ ನೀವು ಇದನ್ನ ಸ್ಪ್ರೈ ಮಾಡ್ಬೋದು. ಹೊರಗಡೆ ಡೋರ್ ಹತ್ರ ಏನಾದ್ರೂ ಪಾಟ್ಗಳು ಜಾಸ್ತಿ ಇರೋ ಜಾಗದಲ್ಲಿ ಏನಾದ್ರೂ ನಿಮ್ಗೆ ಈ ನೊರ್ಜೆಗಳು ಜಾಸ್ತಿ ಇರುತ್ತೆ ನೋಡಿ, ಅಂತ ಜಾಗದಲ್ಲಿ ನೀವು ಇದನ್ನ ಸ್ಪ್ರೈ ಮಾಡ್ಬೋದು. ಈ ಒಂದು ಲಿಕ್ವಿಡ್ ರೆಡಿ ಆಯ್ತು. ಇದನ್ನೀಗ ಸ್ಪ್ರೈ ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋಣ. ಇದು ಸ್ಪ್ರೈ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆ ತಗೊಂಡಿದ್ದೀನಿ. ಪೇಸ್ಟ್ ಕೂಡ ರೆಡಿ ಇದೆ. ಈಗ ನಾನು ಟಿಶ್ಯೂ ಪೇಪರನ್ನ ಪೀಸ್ ಮಾಡಿ ಇಟ್ಕೊಳ್ತೀನಿ. ಎಲ್ಲಿ ಜಿರ್ಲೆ ಮರಿಗಳು ಜಾಸ್ತಿ ಇರುತ್ತೋ, ಸಿಂಕ್ ಕೆಳಗಡೆ ಆಗಿರ್ಬೋದು, ಬಾತ್ರೂಮ್ ಬಾತ್ರೂಮ್ ಸೈಡಲ್ಲಿ ಆಗಿರ್ಬೋದು, ಒಂದು ಸಂಧಿ ಇರೋ ಜಾಗದಲ್ಲಿ ಈ ಪೇಸ್ಟ್ ಅನ್ನ ಇಟ್ಕೊಂಡ್ಬಿಡಿ. ಫ್ರಿಡ್ಜ್ ಕೆಳಗಡೆ ಸಂಧಿಯಲ್ಲೇ ಆಗಿರ್ಬೋದು, ವಾಷಿಂಗ್ ಮಿಷನ್ ಕೆಳಗಡೆ ಸಂಧಿಯಲ್ಲೇ ಆಗಿರ್ಬೋದು, ಹಾಗೆ ಗ್ಯಾಸ್ ಕೆಳಗಡೆ ಆಗಿರ್ಬೋದು, ಎಲ್ಲೆಲ್ಲ ನಿಮಗೆ ಐಟಮ್ಸ್ ಇಟ್ಟಿರ್ತೀರಲ್ಲ ಅಂತ ಜಾಗದಲ್ಲಿ ಒಂದೊಂದು ಪೀಸ್ ಗ್ಯಾಸ್ ಕೆಳಗಡೆ ಆಗಿರ್ಬೋದು, ಎಲ್ಲ ಕಡೆ ಇಂಥ ಒಂದು ನೋಡಿ ಈ ಟಿಶ್ಯೂ ಪೇಪರ್ ಪೀಸನ್ನ ತಗೊಂಡೋಗಿ ಇಟ್ಬಿಟ್ರೆ ಸಾಕಾಗುತ್ತೆ. ಇದರ ಸ್ಮೆಲ್ಲಿಗೆ ಒಂದ್ ಜಿರ್ಲೆ ಮರಿಗಳು ಇರೋದಿಲ್ಲ. ಹಾಗೆ ಹಲ್ಲಿ ಓಡಾಡುವ ಈ ಡೋರ್ ಸೈಡಿಗಾಗಿರ್ಬೋದು ಈ ಲಿಕ್ವಿಡ್ ಅನ್ನ ಹಾಕಿ ಒಂದು ಬಟ್ಟೆಯಲ್ಲಿ ಒರೆಸೋದ್ರಿಂದ ಇದರ ಸ್ಮೆಲ್ಲಿಗೂ ಕೂಡ ಹಲ್ಲಿಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ, ಈ ಟಿಪ್ಸ್ ನಿಮಗೆ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸ್ ಅನ್ನ ನೋಡ್ಕೊಂಬರೋಣ. ಕ್ಲೀನ್ ಮಾಡೋಕೆ ಒಂದು ಒಳ್ಳೆ ಲಿಕ್ವಿಡ್ ಅನ್ನ ಮಾಡ್ಕೊಂಬರೋಣ. ವಿಮ್ ವಿಮ್ ಲಿಕ್ವಿಡ್ ಒಂದ್ ಎರಡು ಚಮಚದಷ್ಟು ತಗೊಂಡಿದ್ದೀನಿ.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ಲಿಕ್ವಿಡ್. ಇದಕ್ಕೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನ ಹಾಕೊಳ್ತಾ ಇದ್ದೀನಿ. ಕುಕ್ಕಿಂಗ್ ಸೋಡಾ ಅಂತೂ ಕ್ಲೀನಿಂಗ್ ಮಾಡೋಕೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬೆ ಹಣ್ಣಿನ ಹಾಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ಕುಕ್ಕಿಂಗ್ ಸೋಡಾ ಕ್ಲೀನ್ ಮಾಡೋಕ್ಕೆ ಎರಡು ಮಿಕ್ಸ್ ಇದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ಹಾಗೆ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಲಿಕ್ವಿಡ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಅಡ್ಗೆ ಮನೆ ಮಾತ್ರ ಕ್ಲೀನ್ ಮಾಡೋದಾಗಿರೋದ್ರಿಂದ ಇಷ್ಟು ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕುಕ್ಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣಿನ ಪ್ರಮಾಣನ ಜಾಸ್ತಿ ಹಾಕೊಳ್ಳಿ. ಇವಾಗ ಈ ಸಿಂಪಲ್ ಲಿಕ್ವಿಡ್ ರೆಡಿ ಆಯ್ತು. ಈ ಲಿಕ್ವಿಡ್ ಇದ್ರೆ ಹಬ್ಬದ ಕ್ಲೀನಿಂಗ್ ತುಂಬಾ ಚೆನ್ನಾಗಿ ಆಗುತ್ತೆ. ಅಡ್ಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಈ ಲಿಕ್ವಿಡ್ ಮಾಡಿದೆ. ನೋಡಿ, ಈ ತರ ಗ್ಲಾಸ್ ಇದ್ರೆ ಗ್ಲಾಸ್ ಅಲ್ಲಿ ನಾವು ಅಡ್ಗೆ ಮಾಡಿ ಕುಕ್ಕರ್ದ ಒಂದು ಕಲೆಗಳಾಗಿರ್ಬೋದು, ತುಂಬಾ ಕಲೆಗಳಾಗಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಬರ್ತಾ ಇರುತ್ತೆ. ಗ್ಯಾಸ್ ಮೇಲೆ ಇರೋದ್ರಿಂದ ಈ ತರ ಕಲೆಗಳಾಗ್ತಾ ಇರುತ್ತೆ. ಟೈಲ್ಸ್ ಅಂತೂ ಬಿಳಿ ಟೈಲ್ಸ್ ಎಷ್ಟೇ ಕ್ಲೀನ್ ಮಾಡಿದ್ರು ಗಲೀಜಾಗುತ್ತೆ. ಹಾಗೆ ಗ್ಯಾಸ್ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ವಿಂಡೋಸ್ ಅಲ್ಲಿರುವ ಕಂಬಿಗಳನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಇವಾಗ ಒಂದು ಬ್ರಷ್ ತಗೊಂಡು ಈ ತರ ಫಸ್ಟು ಈ ಬ್ರಷ್ ಅಲ್ಲಿ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಈ ತರ ಎಲ್ಲ ಕಡೆನೂ ಈ ಲಿಕ್ವಿಡ್ ಅಲ್ಲಿ ಈ ಬ್ರಷ್ನಿಂದ ಚೆನ್ನಾಗಿ ಒಂದ್ ರೌಂಡ್ ಉಜ್ಕೊಳ್ತಾ ಇದ್ದೀನಿ. ಉಜ್ಜಿ ಒಂದ್ ಎರಡು ನಿಮಿಷ ಮೂರು ನಿಮಿಷ ಬಿಟ್ಬಿಡ್ಬೇಕು. ಅದು ಎಷ್ಟೇ ಗಲೀಜಿದ್ರೂ ನೀಟಾಗಿ ಬಿಟ್ಬಿಡುತ್ತೆ. ಎರಡನೇ ರೌಂಡ್ ಕ್ಲೀನಲ್ಲಿ ಎಲ್ಲ ನೀಟಾಗಿ ಕಲೆ ಎಷ್ಟೇ ಇದ್ರೂ ಹೋಗ್ಬಿಡುತ್ತೆ. ನೋಡಿ, ಇವಾಗ ನಾನಿಲ್ಲಿ ಟೈಲ್ಸ್ ಗೋಡೆ ಟೈಲ್ಸ್ ಅನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ವಿಂಡೋಸ್ ಇದೆ ಗ್ಲಾಸ್ದು, ಅದನ್ನು ಕೂಡ ಈ ಬ್ರಷ್ ಇದೇ ಲಿಕ್ವಿಡ್ ಅಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಂತೂ ನಾವು ಸಾಂಬಾರ್ ಮಾಡಿರೋದು, ಕುಕ್ಕರಲ್ಲಿ ವಿಶಿಲ್ ಆಗಿರೋದಾಗಿರ್ಬೋದು, ತುಂಬಾ ಕರೆಗಳಾಗ್ಬಿಡುತ್ತೆ. ಆ ಅಡ್ಗೆ ಮನೆಗಳು ಚಿಕ್ಕದಾದಾಗ ಎಷ್ಟೇ ಕ್ಲೀನ್ ಮಾಡಿದ್ರು ತುಂಬಾ ಗಲೀಜಾಗ್ತಾ ಇರುತ್ತೆ. ಅವಾಗವಾಗ ಈ ತರ ಕ್ಲೀನ್ ಮಾಡ್ತಾ ಇದ್ರೆ ನಾವು ನೋಡಕ್ಕೆ ಕ್ಲೀನ್ ಆಗಿ ಕಾಣಿಸುತ್ತೆ. ವಾರದಲ್ಲಿ ಒಂದ್ಸಲ ಈ ತರ ಲಿಕ್ವಿಡ್ ಅನ್ನ ನಾನು ರೆಡಿ ಮಾಡ್ಕೊಂಡು ಅಡಿಗೆ ಮನೆಗಳನ್ನ ಕ್ಲೀನ್ ಮಾಡ್ತಾ ಇದ್ರೆ ತುಂಬಾ ಚೆನ್ನಾಗಿ ನೀಟಾಗಿರುತ್ತೆ. ನಾನಿವಾಗ ಗ್ಲಾಸನ್ನ ಉಜ್ಕೊಂಡಿದ್ದೀನಿ. ಅಲ್ಲಿರೋ ಟೈಲ್ಸ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಬ್ರಷಲ್ಲಿ, ಎಲ್ಲ ಕೊಳೆ ಬಿಟ್ಕೊಂಡಿದೆ. ಹಾಗೆ ಗ್ಯಾಸಲ್ಲಿ ಗ್ಯಾಸ್ ಸ್ಟವ್ನು ಅಷ್ಟೇನೆ ನೋಡಿ, ಎಲ್ಲ ಬಿಟ್ಕೊಳ್ತಾ ಇದೆ. ಎರಡನೇ ರೌಂಡಲ್ಲಿ ಉಜ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಲಾಸ್ಟ್ ರೌಂಡಲ್ಲಿ ಒರೆಸ್ಕೊಂಬಿಡಿ ನೀಟಾಗಿ. ಇವಾಗ ನೋಡಿ ಒರೆಸ್ಕೊಳ್ತಾ ಇದ್ದೀನಿ, ಎಷ್ಟು ನೀಟಾಯ್ತು ನೋಡಿ. ಇದೇ ರೀತಿ ಎಲ್ಲ ಕ್ಲೀನ್ ಮಾಡೋದನ್ನು ತೋರಿಸಿದ್ರೆ ತುಂಬ ಟೈಮ್ ಆಗುತ್ತೆ, ಹಾಗಾಗಿ ಸ್ಕಿಪ್ ಮಾಡಿ ಮಾಡಿ ನಾನು ತಗೊಂಡಿದ್ದೀನಿ.
ಬಿಳಿ ಟೈಲ್ಸ್ ಅನ್ನ ಪಳ ಪಳ ಅಂತ ಹೊಳೆಯೋ ತರ ರೆಡಿ ಮಾಡ್ಬೋದು ಈ ಲಿಕ್ವಿಡ್ ಅಲ್ಲಿ. ನೀವು ಅನ್ಕೋಬಹುದು ಬರೀ ವಿಮ್ ಲಿಕ್ವಿಡ್ ಅನ್ನ ಹಾಕಿ ಕ್ಲೀನ್ ಮಾಡ್ಬೋದು ಅಂತ. ಈ ವಿಮ್ ಲಿಕ್ವಿಡ್ ಜೊತೆಗೆ ಕುಕಿಂಗ್ ಸೋಡಾ ಮತ್ತು ಲೆಮನ್ ಅನ್ನ ಹಾಕಿ ಕ್ಲೀನ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಗ್ಯಾಸ್ ಸ್ಟವ್ ಕೂಡ ತುಂಬಾ ಕ್ಲೀನ್ ಆಯ್ತು, ಹಾಗೆ ಟೈಲ್ಸ್ ಕ್ಲೀನ್ ಆಯ್ತು. ನೋಡ್ತಾ ಇರ್ಬೋದು, ನಾನಿವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಎಲ್ಲ ನೀಟಾಗಿ ಒರೆಸ್ಕೊಂಡಿದೀನಿ. ತುಂಬಾ ನೀಟಾಗಿದೆ. ಒಂದ್ ರೌಂಡ್ ನೀಟಾಗಿ ಉಜ್ಜಿಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಒರೆಸಿದ್ರೆ ಸಾಕು, ಥಳ ಥಳ ಅಂತ ಹೊಳಿತಾ ಇರುತ್ತೆ. ಹಾಗೆ ಈ ಕಂಬಿಗಳಲ್ಲಿ ತುಂಬಾ ಧೂಳ್ ಕಟ್ಕೊಂಡಿರುತ್ತೆ ನೋಡಿ, ಅಂತದ್ನ ಈ ತರ ಇದೇ ಲಿಕ್ವಿಡ್ ಅಲ್ಲಿ ಬ್ರಷ್ ಅಲ್ಲಿ ನೋಡಿ ಈ ತರ ಉಜ್ಜಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಇದು ಹೊರಗಡೆಯಿಂದ ಬರುವ ಗಾಳಿಯಿಂದ ಬರುವ ಧೂಳಿದು ಅಂಟ್ಕೊಂಡ್ಬಿಡುತ್ತೆ. ಅಲ್ಲಿ ನಾವು ಅಡ್ಗೆ ಮಾಡೋದ್ರಿಂದ ಜಾಸ್ತಿ ಜಿಡ್ಡಿನಂಶ ಇರುತ್ತೆ. ಹಾಗಾಗಿ ಇಂಥದನ್ನ ಇಂಥ ಲಿಕ್ವಿಡ್ ಅಲ್ಲೇ ಹಾಕಿ ಕ್ಲೀನ್ ಮಾಡ್ಬೇಕು. ನೋಡ್ತಾ ಇರ್ಬೋದು, ಈ ಕಂಬಿಗಳನ್ನು ಕೂಡ ಕ್ಲೀನ್ ಮಾಡ್ಬೋದು. ನೀವು ಕೂಡ ಹಬ್ಬ ಇನ್ನ ಒಂದು ವಾರ ಇದೆ, ಇಂಥ ಲಿಕ್ವಿಡ್ ಅನ್ನ ಅಡ್ಗೆ ಮನೆ ಕ್ಲೀನ್ ಮಾಡುವಾಗ ಮಾಡಿ ಕ್ಲೀನ್ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ನೋಡಿ, ಅಡ್ಗೆ ಮನೆ, ಚಿಕ್ಕ ಚಿಕ್ಕ ಅಡ್ಗೆ ಮನೆಗಳು ಈ ತರ ಡೀಪ್ ಕ್ಲೀನಿಂಗ್ ಮಾಡಿ ನಂತರ ನಾನು ಈ ವಿಡಿಯೋ ತಗೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಗ್ಯಾಸ್ ಸ್ಟವ್ ಆಗಿರ್ಬೋದು, ಸಿಂಕ್ ಆಗಿರ್ಬೋದು, ಹಾಗೆ ವಿಂಡೋಸ್ ಮತ್ತು ಅಲ್ಲಿ ಮೇಲೆ ಇರೋ ಗ್ಲಾಸ್ಗಳಾಗಿರ್ಬೋದು, ಎಲ್ಲ ಕ್ಲೀನ್ ಆಗಿದೆ. ನೋಡ್ತಾ ಇರ್ಬೋದು. ನೀವು ಇನ್ನ ಏನೇನೆಲ್ಲ ಆರ್ಗನೈಸ್ ಮಾಡ್ಕೊಳ್ತೀರಾ ನಂತರ ನೀವು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಅಡಿಗೆ ಮನೆ ಕಾಣಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಯೂಸ್ಫುಲ್ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.